Hey, quiz time! ಇವತ್ತು ನಾನು ನಿಮ್ಗೆ ಟೆಸ್ಟ್ ಕೊಡ್ತಾ ಇದ್ದೀನಿ. ಇಷ್ಟು ದಿನ ಬರೀ ವಿಡಿಯೋ ನೋಡ್ತಾ ಇದ್ರಿ, ಆದರೆ ಸ್ವಲ್ಪ ನಾಲೆಜ್ನ ಬ್ರಷ್ ಮಾಡ್ಕೋಬೇಕಲ್ವಾ? ಹಾಗಿದ್ರೆ ಕ್ವಶನ್ಸ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಪೇಜ್ನ Subscribe ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಕ್ವೆಶನ್ ನಂಬರ್ ಒನ್, ಯಾವ ತರಕಾರಿ ನಾಯಿಗಳಿಗೆ ರೆಡ್ ಬ್ಲಡ್ ಸೆಲ್ಸ್ನ ಡ್ಯಾಮೇಜ್ ಮಾಡುತ್ತೆ? Option A carrot, option B palak, option C ಈರುಳ್ಳಿ. ಯಾವುದಿರ್ಬೋದು? ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಎಸ್, it's option C ಈರುಳ್ಳಿ. ಕ್ವೆಶನ್ ನಂಬರ್ ಟು, ಬೆಳ್ಳುಳ್ಳಿಗಳಿಂದ ನಾಯಿಗಳಿಗೆ ಆಗುವ ತೊಂದರೆ ಯಾವುದು? ಆಪ್ಷನ್ ಎ ಚೆನ್ನಾಗಿ ಜೀರ್ಣಕ್ರಿಯೆ ಆಗುತ್ತೆ, ಆಪ್ಷನ್ ಬಿ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಆಪ್ಷನ್ ಸಿ ಅನಿಮಿಯಾ ಆಗುತ್ತೆ. ಇದನ್ನೆಲ್ಲ ನೀವು ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್ ಇದೆ. Yes, it's option C anaemia. Question number three, ಹಸಿ ಆಲೂಗೆಡ್ಡೆಯಲ್ಲಿ ಇರುವ ಯಾವ ಕೆಮಿಕಲ್ಸ್ ಕಾಂಪೌಂಡ್ ನಾಯಿಗಳಿಗೆ ತೊಂದರೆ ಕೊಡುತ್ತೆ? Option A solanine, option B caffeine, option C theobromine. ಯಾವುದಿರ್ಬೋದು? ಹಸಿ ಆಲೂಗೆಡ್ಡೆ ಕೊಡಬಾರ್ದು, ಆದರೆ ಬೇಯಿಸ್ಕೊಡ್ಬೋದು. ಯಾವುದಿರ್ಬೋದು ಥಿಂಕ್ ಮಾಡಿ. Yes, it's option A solanine. Question number four, ಯಾಕೆ ಹಾಗಲಕಾಯಿ ನಾಯಿಗಳಿಗೆ ಕೊಡಬಾರ್ದು? ಆಪ್ಷನ್ ಎ ಇಮ್ಯುನಿಟಿ ಹೆಚ್ಚಿಸುತ್ತೆ, ಆಪ್ಷನ್ ಬಿ ಬ್ಲಡ್ ಶುಗರ್ ಕಡಿಮೆ ಮಾಡುತ್ತೆ, ಆಪ್ಷನ್ ಸಿ ಲಿವರ್ ಡ್ಯಾಮೇಜ್ ಮಾಡುತ್ತೆ. ಯಾವುದಿರ್ಬೋದು? ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. Yes, it's option B blood ಶುಗರ್ನ ಕಡಿಮೆ ಮಾಡುತ್ತೆ. ಕ್ವೆಶನ್ ನಂಬರ್ ಫೈವ್, ಬದನೆಕಾಯಿ ತಿಂದ ನಂತರ ನಾಯಿಗಳಿಗೆ ಆಗುವ ತೊಂದರೆ ಯಾವುದು? ಆಪ್ಷನ್ ಎ ಅಲರ್ಜಿ ಮತ್ತು ಮೈಕೈ ಕೆರೆತ, ಆಪ್ಷನ್ ಬಿ ಹೊಟ್ಟೆ ಉರಿ, option C weak bones. Think ಮಾಡಿ ಥಿಂಕ್ ಮಾಡಿ. Yes, it's option A allergy ಮತ್ತು ಮೈಕೈ ಕೆರೆತ. ಔಟ್ ಆಫ್ ಫೈವ್ ನೀವು ಎಷ್ಟು ಸ್ಕೋರ್ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.